ಸಿಎಂ ಟೈಂ ಮುಗಿದಿದೆ ಎಂದು ಎಂಎಲ್ಸಿ ಎಚ್ ವಿಶ್ವನಾಥ್ ಹೇಳಿಕೆಗೆ ದಿನೇಶ್ ಗುಂಡೂರಾವ್ ತಿರುಗೇಟು ನೀಡಿದ್ದಾರೆ. ಸಿಎಂ ಟೈಂ ಮುಗಿದಿದೆ ಎನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ರು ಎಚ್ ವಿಶ್ವನಾಥ್. ಈ ಒಂದು ಹೇಳಿಕೆಗಾಗಿ ಅವ್ರ್ಯಾರು ನಮ್ಮ ಪಾರ್ಟಿಯ ವಿಚಾರವನ್ನ ಮಾತನಾಡೋದಕ್ಕೆ, ನಮ್ಮ ಪಕ್ಷದ ವಿಚಾರವನ್ನ ಮಾತನಾಡೋದಕ್ಕೆ ಅವರು ಯಾರು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ ದಿನೇಶ್ ಗುಂಡೂರಾವ್. ಅವರು ಎಲ್ಲಿದ್ದಾರೋ ಆ ವಿಚಾರಗಳ ಬಗ್ಗೆ ಅವರು ಮಾತನಾಡ್ಲಿ, ಚರ್ಚೆಯನ್ನ ಮಾಡ್ಲಿ, ಅದನ್ನ ಬಿಟ್ಟು ನಮ್ಮ ಪಾರ್ಟಿಯ ವಿಚಾರವನ್ನ ಮಾತನಾಡೋದಕ್ಕೆ ಅವರು ಯಾರು ಅಂತ ಹೇಳಿ ರಾಯಚೂರಿನಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು MLC H Vishwanath CM time ಮುಗಿದಿದೆ ಎನ್ನುವಂತಹ ಹೇಳಿಕೆಯ ಸಂಬಂಧಪಟ್ಟಂತೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಗರಂ ಆಗಿದ್ದಾರೆ. ರಾಯಚೂರು ಗರ್ಭಿಣಿಯರ ಆರೋಗ್ಯ ತಪಾಸಣೆ ಚಾಲನೆ ಕಾರ್ಯಕ್ರಮದಲ್ಲಿ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರೇನು ನಮ್ಮ ಪಕ್ಷದವರ, ನಮ್ಮ ಪಾರ್ಟಿಯಲ್ಲಿದ್ದಾರಾ, ನಮ್ಮ ಪಕ್ಷದ ಕುರಿತಂತೆ ಮಾತನಾಡೋದಕ್ಕೆ ಅವರು ಯಾರು ಎನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ ದಿನೇಶ್ ಗುಂಡೂರಾವ್.
ಎಚ್ ವಿಶ್ವನಾಥ್ ಅವರು ಅವರೇ ನಮ್ಮ ಪಾರ್ಟಿಲಿ ಇದಾರ?
ಅಲ್ಲ, ಅವರು ಇವತ್ತು ಶಿವಕುಮಾರ್ನ ಭೇಟಿಯಾಗಿರೋ.
ಇಲ್ಲ, ಅವ್ರು ಯಾರು ಹೇಳ, ಅವ್ರು ಯಾರು ನಮ್ಮ ಪಾರ್ಟಿ ವಿಚಾರ ಮಾತಾಡೋದಕ್ಕೆ?
ಅವರು ಅವ್ರ ಪಾರ್ಟಿ
ಅವ್ರೆಲ್ಲಿದ್ದಾರೆ ಆ ವಿಷಯ ಮಾತಾಡ್ಲಿ.
ಎಚ್ ವಿಶ್ವನಾಥ್ ಅವರು.
ಎಚ್ ವಿಶ್ವನಾಥ್ ಅವರು ಅವರೇ ನಮ್ಮ ಪಾರ್ಟಿಲಿ ಇದಾರ?
ಅಲ್ಲ, ಅವರು ಇವತ್ತು ಶಿವಕುಮಾರ್ನ ಭೇಟಿಯಾಗಿರೋ.
ಇಲ್ಲ, ಅವ್ರು ಯಾರು ಹೇಳ, ಅವ್ರು ಯಾರು ನಮ್ಮ ಪಾರ್ಟಿ ವಿಚಾರ ಮಾತಾಡೋದಕ್ಕೆ?
ಅವರು ಅವ್ರ ಪಾರ್ಟಿ
ಅವ್ರೆಲ್ಲಿದ್ದಾರೆ ಆ ವಿಷಯ ಮಾತಾಡ್ಲಿ.
ಎಚ್ ವಿಶ್ವನಾಥ್ ಅವರು.
ಎಚ್ ವಿಶ್ವನಾಥ್ ಅವರು ಅವರೇ ನಮ್ಮ ಪಾರ್ಟಿಲಿ ಇದಾರ?
ಅಲ್ಲ, ಅವರು ಇವತ್ತು ಶಿವಕುಮಾರ್ನ ಭೇಟಿಯಾಗಿರೋ.
ಇಲ್ಲ, ಅವ್ರು ಯಾರು ಹೇಳ, ಅವ್ರು ಯಾರು ನಮ್ಮ party?
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.